ರಾಮನಗರದ ಬಿಡದಿ ಹೋಬಳಿಯ ಖಾಸಗಿ ನರ್ಸಿಂಗ್ ಕಾಲೇಜಿನಲ್ಲಿ ನಿನ್ನೆ ವಿಶ್ವ ಫಾರ್ಮಸಿಸ್ಟ್ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ವಿಭಾಗದ ಸಹಾಯಕ ಔಷಧಿ ನಿಯಂತ್ರಕರಾದ ಜ್ಯೋತಿ, ನಮ್ರತಾ ಹಳ್ಳೂರು, ಬೆಂಗಳೂರು ದಕ್ಷಿಣ ಜಿಲ್ಲಾ ಔಷಧ ನಿಯಂತ್ರಕ ಸಂಘದ ಅಧ್ಯಕ್ಷ ಎಚ್ ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನಮ್ರತಾ ಹಳ್ಳೂರು ವಿಶ್ವ ಫಾರ್ಮಸಿಸ್ಟ್ ದಿನದ ಪ್ರಯುಕ್ತ ಜನರಲ್ಲಿ ಔಷಧಿಗಳ ಕುರಿತು ಜಾಗೃತಿ ಮೂಡಿಸಲು ಜಾಥಾ ಹಮ್ಮಿಕೊಂಡಿದ್ದರ ಬಗ್ಗೆ ಮಾಹಿತಿ ನೀಡಿದರು.
Over the period of time, the amoxicillin as such uh, became ineffective to treat such uh, diseases or infections. No doubt it is still there uh, to treat minor infections, um, uh, um, uh, more than like gram-positive infections, whatever are caused, ampicillin is still in the use.
H Manjunath ದೈನಂದಿನ ಜೀವನದಲ್ಲಿ ನಿಯಮಿತವಾಗಿ ಔಷಧಿ ಬಳಕೆ ಮಾಡಿಕೊಂಡು ಸಣ್ಣಪುಟ್ಟ ಸೋಂಕು ರೋಗಗಳಿಗೆ ಆಂಟಿಬಯೋಟಿಕ್ ಔಷಧಿಗಳ ಬಳಕೆಯ ಅಭ್ಯಾಸವನ್ನು ಬಿಡಬೇಕು ಎಂದರು.
Rama ಬೆಂಗಳೂರು ದಕ್ಷಿಣ ಜಿಲ್ಲೆ ಬಿಡದಿ ಔಷಧ ವ್ಯಾಪಾರ ಸಂಘದಿಂದ ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಜಾಥಾದಲ್ಲಿ ಪಬ್ಲಿಕ್ಗೆ ಅವೇರ್ನೆಸ್ ಮಾಡಿದ್ವಿ ಆಂಟಿಬಯೋಟಿಕ್ಸ್ ಬಗ್ಗೆ. ಹೆಚ್ಚು ಹೆಚ್ಚಾಗಿ ಆಂಟಿಬಯೋಟಿಕ್ಸ್ ಯೂಸ್ ಮಾಡಬೇಡಿ, ನೆಗಡಿ ಕೆಮ್ಮಿಗೆ ಎಲ್ಲ ಕಾಮನ್ ಕೋಲ್ಡ್ಗೆ ಆಂಟಿಬಯೋಟಿಕ್ಸ್ ಯೂಸ್ ಮಾಡದೆ ರೆಗ್ಯುಲರ್ ಮೆಡಿಸಿನ್ ಯೂಸ್ ಮಾಡಬೇಕು. ಆಂಟಿಬಯೋಟಿಕ್ಸ್ ಯೂಸ್ ಮಾಡೋದ್ರಿಂದ ರೆಸಿಸ್ಟೆನ್ಸ್ ಬರುತ್ತೆ. ರೆಸಿಸ್ಟೆನ್ಸ್ ಬಂದ್ರೆ ಮುಂದಿನ ಪೀಳಿಗೆಗೆ ಆಂಟಿಬಯೋಟಿಕ್ಸ್ ನಮ್ಗೆ ಸಿಗಲ್ಲ. ಅದರಿಂದ ಇವತ್ತು ವಿನೂತನವಾಗಿ ಫಾರ್ಮಸಿ ದಿನ ಆಂಟಿಬಯೋಟಿಕ್ಸ್ ಉಳಿಸೋ ನಿಟ್ಟಿನಲ್ಲಿ ಈ ಬರ ಕಾರ್ಯಕ್ರಮ ಮಾಡಿದ್ವಿ.